ದರ್ಶನ್ ಅವರ ಅಭಿಮಾನಿಗಳು ರೌಡಿಗಳು, ರೌಡಿಗಳ ತರ ವರ್ತನೆ ಮಾಡ್ತಾರೆ ಅಂತ ಹೇಳಿದ್ರು. ಈಗ ಅಪ್ಪು ಅವರು, ಆ ಇದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಈ ಕರ್ನಾಟಕ ಫ್ಲಾಗ್ ಅವ್ರದ್ದು ಫೋಟೋ ಇತ್ತು, ಫೋಟೋ ಹಾಕಿದ್ರು. ಒಬ್ಬ ಲೇಡಿ ಯಾಕೆ ಹಾಕದ್ರಿ ಅಂತ ಒಂದಿತ್ತು, ಒಂದು ಕ್ವಶನ್ ಮಾಡಿದ್ರು. ಇವ್ರೇನ್ ಮಾಡಿದ್ರು, ಸ್ಟೇಷನ್ ಕರ್ಕೊಂಡೋಗಿ ಅಪಾಲಜಿ ಮಾಡ್ಸೋ ತನಕನು ಪುನೀತ್ ರಾಜ್ಕುಮಾರ್ fans ಅವ್ರು ಬಿಟ್ರ? ಹಾಗಾದ್ರೆ ಅದು ರೌಡಿಸಮ್ಮ? ರೌಡಿಸಮ್ ಏನ್ರಿ? ಅದಕ್ಕೇನೆ ನೋಡಿ ಯಾವ್ದನ್ ತೋರಿಸ್ಬೇಕು ನೋಡಿ, ಇವ್ರೊಬ್ರೇ ಏನು ಕೊಲೆ ಮಾಡಿಲ್ಲ. ನಿಜವಾಗ್ಲೂ ನೀವೆಲ್ಲ ಪೋಟ್ರೆ ಮಾಡ್ತಿರೋದು ಏನಂದ್ರೆ, ಪ್ರಪಂಚದಲ್ಲಿ ದರ್ಶನ್ ಒಬ್ಬ ವ್ಯಕ್ತಿ ಕೊಲೆನೇ ಇವನೊಬ್ನೇ ಕೊಲೆ ಮಾಡಿರೋದು, ಇನ್ಯಾರು ಕೊಲೆ ಮಾಡಿಲ್ಲ,
ಹಾಗಾದ್ರೆ ದರ್ಶನ್ ಅವ್ರು ಕೊಲೆ ಮಾಡಿಲ್ಲ ಅಂತಿದ್ದಾರೆ.
ಖಂಡಿತವಾಗ್ಲೂ ಕೊಲೆ ಮಾಡಿಲ್ಲ ಅಂತವ್ರು ಅಲ್ವೆಲ್ಲ.
ಮತ್ತೆ ಯಾಕೆ ಬೇಲ್ ಸಿಗ್ತಿಲ್ಲ ಹಾಗಾದ್ರೆ?
ಆ ಬೇಲ್ ಸಿಗತ್ತೆ, ಇದಕ್ಕೆಲ್ಲ ಕೈವಾಡ ಇದೆ ಅಂತ ನಾನು ಹೇಳ್ತಿದ್ದೀನಲ್ಲ, ಕೈವಾಡ ಖಂಡಿತವಾಗ್ಲೂ ಇದೆ, ಪೊಲಿಟಿಷಿಯನ್ಸ್ ಕೈವಾಡ ಇದೆ, ಅದಿಲ್ದೇನೆ ಯಾವ್ದೇನೂ ಆಗಲ್ಲ.
ಬೇಲ್ ಯಾಕೆ ಸಿಗ್ತಿಲ್ಲ?
ಒಂದ್ ಹೇಳ್ತೀನಿ, ಹರನ ಆಜ್ಞೆ ಇಲ್ದೆ ಒಂದ್ ಎಲೆ ಕೂಡ ಅಲ್ಲಾಡಲ್ವಂತೆ. ಆ ತರ ಮೇಲೆ ಅವರು ಕೂತಿದಾರಲ್ಲ ಪೊಲಿಟಿಷಿಯನ್ಸು, ಕೂತ್ಕೊಳ್ಳಿ, ಅವ್ರು ಏನ್ ಆಡಿಸ್ತಾರೋ ಬುಗುರಿ ಆಡಿಸ್ದಂಗ ಆಡಿಸ್ಲಿ, ಅವ್ರು ಒಳಗಡೆನೆ ಇರ್ಲಿ ಪರವಾಗಿಲ್ಲ, ದರ್ಶನ್ ಅವ್ರು ಒಳಗಡೆನೆ ಇರ್ಲಿ. ಆಚೆ ಇವಾಗ ಏನ್ ನಿಜಾಂಶ ಬರ್ತಿದ್ಯಲ್ಲ ಆಚೆ,
ದರ್ಶನ್ ಅವರು ಚಿತ್ರನಟರು, ದರ್ಶನ್ ಅವ್ರಿಗೂ ಮತ್ತು ಪೊಲಿಟಿಷಿಯನ್ಗೆ ಏನ್ ಸಹ ಏನ್ ಲಿಂಕ್ ಏನಿದೆ ಅಂತ?
ಅವ್ರು ಕ್ಯಾನ್ವಸಿಂಗ್ ಹೋಗ್ತಾ ಇದ್ರು, ಮತ್ತೆ ಯಾರೇ ನಿಂತ್ಕೊಂಡ್ರು ಅದು ತಪ್ಪು ಮಾಡಿದ್ರು.
ಹಾ,
ಆಕ್ಚುಲಿ ಇದು ಕೆಲವೊಂದು ದರ್ಶನ್ ಸರ್ಗೆ ಆ ಇದೊಂದು ಅನುಭವ ಆಗ್ಬೇಕು. ಯಾಕೆಂದ್ರೆ ಒಳ್ಳೇದಕ್ ಮಾತ್ರ ದರ್ಶನ್ ಸರ್ನ ಎಲ್ರೂ ಉಪಯೋಗಿಸ್ಕೊತಾ ಇದ್ರು, ಕ್ಯಾನ್ವಸಿಂಗ್ ಅಂತೆ, ಪೊಲಿಟಿಷಿಯನ್ ಇದಕ್ಕೆ ಯಾವ್ದೋ ಆ ಪ್ರಮೋಷನ್ಗಂತೆ, ಫಿಲಂ ಪ್ರಮೋಷನ್ಗಂತೆ, ಇನ್ ಎಲ್ಲದಕ್ಕೂ ಉಪಯೋಗಿಸ್ತಿದ್ರು. ಈಗ ಅವ್ರ ಕಷ್ಟದಲ್ಲಿದ್ದಾರೆ. ನಿಜವಾಗ್ಲೂ ಮನ್ಸ್ ಮಾಡಿದ್ರೆ ಫಿಲಂ ಚೇಂಬರ್ ಅವರು ಈ ಪ್ರೊಟೆಸ್ಟ್ ಮಾಡ್ಬೇಕಾಗಿತ್ತು, ಅಡ್ವೊಕೇಟ್ ಜಗದೀಶ್ ಅವರಲ್ಲ. ಅವ್ರ ಮನ್ಸ್ ಮಾಡಿದ್ರೆ ಫಿಲಂ ಚೇಂಬರ್ ಅವರು ಅವ್ರು ಪ್ರೊಟೆಸ್ಟ್ ಮಾಡ್ಬೇಕಿತ್ತು, ಇದು ಅವ್ರ ಅರೇಂಜ್ಮೆಂಟ್ಸ್ ಮಾಡ್ಬೇಕಿತ್ತು ಇದು. ಬಟ್ ಎಲ್ರು ಏನಂದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನಂಗೆ ಅವ್ರು ಬಿಹೇವ್ ಮಾಡ್ತಿದ್ದಾರೆ. ಬಟ್ ಇದು ಎಲ್ಲದನ್ನು ದರ್ಶನ್ ಅವರು ನೋಡ್ಲೇಬೇಕು, ಖಂಡಿತವಾಗ್ಲೂ ನೋಡ್ಬೇಕು. ಅಂಡ್ ಫಸ್ಟ್ ಆಫ್ ಆಲ್ ಅವ್ರಿಗೆ ರಿಯಲೈಸ್ ಆಗ್ಬೇಕು, ನಮ್ಮವ್ರು ಯಾರು ತಮ್ಮವ್ರು ಯಾರು ಅಂತ ಇವಾಗ ರಿಯಲೈಸ್ ಆಗಿದೆ ಅಂತ ಅನ್ಸುತ್ತೆ. ಕ್ಯಾನ್ವಾಸಿಂಗ್ ಹೋಗೋದು, ಕ್ಯಾಂಪಿಂಗ್ ಹೋಗೋದು, ಅದಕ್ಕೆ ಹೋಗೋದು, ಇದಕ್ಕೆ ಹೋಗೋದು ಅಷ್ಟೇನೆ. ನಾನು ಇಷ್ಟು ಹೇಳಿದ್ದೀನಿ, ಇನ್ನ ಅವ್ರು ಹೊರಗಡೆ ಬರ್ಲಿ ಅಂತ ನಾನು ಕಾಯ್ತಿದ್ದೀನಿ ಅಷ್ಟೇನೆ.
ಸೊ ಎಲೆಕ್ಷನ್ ಟೈಮಲ್ಲಿ ಅವರು ಪಕ್ಷಕ್ಕೆ ಸಪೋರ್ಟ್ ಮಾಡ್ದಂಥವ್ರು ಇವಾಗ ಯಾಕೆ ಅವ್ರು ಬೆನ್ನೆಲುಬಾಗಿ ನಿಲ್ತಿಲ್ಲ ಅಂತ? ಅವ್ರು ಬೇಲ್ ಕೊಟ್ಟು ಸರ್ ಬಂದು ಹೊರಗಡೆ ತರಲಿಕ್ಕೆ ಟ್ರೈ ಮಾಡ್ಬೋದಲ್ಲ. ಯಾವ ಪಕ್ಷಕ್ಕೆ ಅವರೆಲ್ಲ ಇದು ಮಾಡಿದ್ದಾರೆ, ಕ್ಯಾನ್ವಾಸ್ ಮಾಡಿದಾರೋ.
ನೋಡಿ, ಡ್ಯೂರಿಂಗ್ the ಏನೋ ಇದು ಒಂದು ಎಲೆಕ್ಷನ್ ನಡೆಯುತ್ತೆ. ಎಲೆಕ್ಷನ್ ನಡೆಯೋ ಸಂದರ್ಭದಲ್ಲಿ ದರ್ಶನ್ ಅವ್ರನ್ನ ಕ್ಯಾನ್ವಾಸಿಂಗ್ಗೆ ಕರ್ ಕರೀತಾರೆ.
ಅವರು ಆಗಲ್ಲ, ನಾನು ಬರಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಆ ರಿವೆಂಜು ಈ ರೀತಿ ಟ್ವಿಸ್ಟ್ ಅಂಡ್ ಟರ್ನ್ಸ್ ಆಗಿ ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇ. That's what I can say. As I ನಾನು ಇಲ್ಲಿ ತನಕ ನೋಡ್ಕೊಂಡು ನಂಗೆ ಏನು ಗೊತ್ತಿದೆಯೋ ಅದನ್ನ ನೋಡ್ಕೊಂಡು ನಾನು ಬಂದಿದ್ದೀನಿ, ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನೊಂದು, ನ್ಯಾಯಾಧೀಶರು ದಯವಿಟ್ಟು ನ್ಯಾಯ ದೇವತೆಗೆ ಕಣ್ಣಿಗೆ ಕಟ್ಟಿದಿರಲ್ಲ ಬಟ್ಟೆನ, ಆ ಬಟ್ಟೆ ಬಿಚ್ಬಿಟ್ಟು ನೀವು ಆ ಬಟ್ಟೆನ ನೀವು ಹಾಕೊಂಡು ನ್ಯಾಯ ತೀರ್ಪು ಕೊಡಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.